ಇತ್ತೀಚೆಗಂತೂ ನಾವು ಕೇಳ್ತಾ ಇರ್ತಕ್ಕಂಥ ಕಾಮನ್ ವರ್ಡ್ ಪ್ರತಿದಿನ ಬೆಲೆ ಏರಿಕೆ, ಬೆಲೆ ಏರಿಕೆ, ಬೆಲೆ ಏರಿಕೆ. ಈಗ ಮತ್ತೊಂದು ಏರಿಕೆ ನಿಮ್ಮ ಜೇಬನ್ನು ಸುಡೋದಕ್ಕೆ ತಯಾರಾಗ್ತಾ ಇದೆ. ರೆಡಿಯಾಗಿ ಏಪ್ರಿಲ್ 1ನೇ ತಾರೀಕಿನಿಂದ ಈ ಏರಿಕೆ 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 ಏನು ಎತ್ತ ನೋಡ್ತಾ ಹೋಗೋಣ. ಏಪ್ರಿಲ್ 1ರಿಂದ ವಾಹನ ಸವಾರರ ಜೇಬಿಗೆ ಮತ್ತೆ ಕತ್ತರಿ ಬೀಳ್ತಾ ಇದೆ. ಏಪ್ರಿಲ್ 1ರಿಂದ ಟೋಲ್ ದರ 5% ಏರಿಕೆ ಮಾಡ್ತಾ ಇದ್ದಾರೆ. ಅಂದರೆ ಇದು ರಾಜ್ಯ ಸರ್ಕಾರ ಮಾಡ್ತಾ ಇರೋದಲ್ಲ, NHAI ಅಂದರೆ ನ್ಯಾಷನಲ್ ಹೈವೇ ಅಥಾರಿಟಿ ಆಫ್ ಇಂಡಿಯಾದವರು ಹೊಸ ನೀತಿ ಜಾರಿಯ ಜೊತೆಗೆ ಟೋಲ್ ದರ ಏರಿಕೆಗೆ ಚಿಂತನೆ ನಡೆದಿದೆಯಂತೆ. ದರ ಪರಿಷ್ಕರಣೆ ಭಾಗವಾಗಿ ಟೋಲ್ ಸುಂಕ ಹೆಚ್ಚಳಕ್ಕೆ ಈಗ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ರೆಡಿಯಾಗಿದ್ದಾರೆ. 5% ಅಂದರೆ ನೀವು 100 ರೂಪಾಯಿ ಕಟ್ತಾ ಇದ್ದರೆ ಇನ್ನು ಮುಂದೆ 105 ರೂಪಾಯಿ ಕಟ್ಟಬೇಕು. ಎಲ್ಲೆಲ್ಲಿ ಟೋಲ್ಗಳಿದೆ ಎಲ್ಲ ಕಡೆಯಲ್ಲೂ ಕೂಡ ವಸೂಲಿ. ಹೆದ್ದಾರಿಗಳಲ್ಲಿ ನಾ ಹೇಳ್ತಾ ಇರೋದು, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಎಲ್ಲೆಲ್ಲಿ ಹೆದ್ದಾರಿಗಳನ್ನು ನಿರ್ಮಾಣ ಮಾಡಿದ್ದಾರೆ, ಎಲ್ಲೆಲ್ಲಿ ಟೋಲ್ ಇದೆ, ಎಲ್ಲ ಕಡೆ ದುಡ್ಡು ಕಟ್ಟಬೇಕು. ದೇಶದಲ್ಲಿ 323 ರಾಜ್ಯ ಹೆದ್ದಾರಿ ಟೋಲ್ ಪ್ಲಾಜಾ ಸೇರಿದಂತೆ ದೇಶದಲ್ಲಿ ಒಟ್ಟು 1181 ಟೋಲ್ಗಳಿವೆ ಇಡೀ ದೇಶದಲ್ಲಿ. 2023-24ನೇ ಸಾಲಿನಲ್ಲಿ 42,196 ಕೋಟಿ ಟೋಲ್ ಶುಲ್ಕ ಸಂಗ್ರಹ ಆಗಿತ್ತು. 2024-25ರಲ್ಲಿ 64,809 ಕೋಟಿ ಸಂಗ್ರಹವಾಗಿತ್ತು. ಈ ವರ್ಷ ಈ ಗುರಿಯನ್ನು 1 ಲಕ್ಷ ಕೋಟಿಗೆ ಏರಿಕೆ ಮಾಡೋ ಗುರಿ ಇಟ್ಕೊಂಡಿದ್ದಾರೆ. ಒಂದೇ ವರ್ಷದಲ್ಲಿ 35% ಟೋಲ್ ಸುಂಕ ಹೆಚ್ಚಳ ಆದಂಗಾಯ್ತು ಅಲ್ಲಿಗೆ. ಕರ್ನಾಟಕದಲ್ಲೂ 58 ಟೋಲ್ ಪ್ಲಾಜಾಗಳಿವೆ. ಕಳೆದ 5 ವರ್ಷದಲ್ಲಿ ಈ 58 ಟೋಲ್ ಪ್ಲಾಜಾಗಳಿಂದ 13,702 ಕೋಟಿ ರೂಪಾಯಿಯನ್ನು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಸಂಗ್ರಹ ಮಾಡಿದ್ದಾರೆ.
ಈ ಸಂಬಂಧ ಈಗಾಗಲೇ ನಿತಿನ್ ಗಡ್ಕರಿ ಕೂಡ ಸೂಚನೆಯನ್ನ ನೀಡಿರುವಂತದ್ದು. ನಿತಿನ್ ಗಡ್ಕರಿ ಅವರು ಕೂಡ ಈ ಬಗ್ಗೆ ಹೇಳಿರುವಂತದ್ದು, 1ನೇ ತಾರೀಕಿನಿಂದ ಟೋಲ್ ಶುಲ್ಕ ಏನಿದೆ, ಸುಂಕ ಏನಿದೆ ಅದು ಏರಿಕೆ ಆಗುತ್ತೆ. ಅಂದ್ರೆ 5% ಏರಿಕೆಯನ್ನ ಮಾಡ್ತಾ ಇರುವಂತದ್ದು. ಬಹಳ ಪ್ರಮುಖವಾಗಿ ಕಳೆದ ವರ್ಷ ಅದರ ಹಿಂದಿನ ವರ್ಷಕ್ಕೆ ಹೋಲಿಕೆಯನ್ನ ಮಾಡಿಕೊಂಡ್ರೆ ಲಾಸ್ಟ್ ಇಯರ್ ಏನಿತ್ತು, ಆ ಟೋಲ್ ಸಂಗ್ರಹ ಏನಿತ್ತು ಅದು ಸಾವಿರಾರು ಕೋಟಿ ಲೆಕ್ಕದಲ್ಲಿ ಹೆಚ್ಚಾಗಿತ್ತು. ಈ ಬಾರಿ ಅದನ್ನ ಇನ್ನೂ ಕೂಡ ಹೆಚ್ಚು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ 1 ಲಕ್ಷ ಕೋಟಿ ಗುರಿಯನ್ನ ಇಟ್ಕೊಳ್ಳೋದ್ರ ಮುಖಾಂತರವಾಗಿ ಈ ಬಾರಿ ಟೋಲ್ ಶುಲ್ಕವನ್ನ ಮತ್ತೆ ಹೆಚ್ಚು ಮಾಡೋದಕ್ಕೆ ಮುಂದಾಗಿರುವಂತದ್ದು.